ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. 1991ರಲ್ಲಿ ರಿಲೀಸ್ ಆಗಿದ್ದ ರಾಮಾಚಾರಿ ಅನ್ನೋ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಈ ಸಿನಿಮಾದಿಂದಲೇ ನಟ ರವಿಚಂದ್ರನ್ ಪುನರ್ಜನ್ಮ ಪಡೆದಿದ್ದು. ಯಾಕಂದ್ರೆ ಮೇಲಿಂದ ಮೇಲೆ ಸೋಲಿನ ಸುಳಿಯಲ್ಲಿ ಸಿಲುಕಿದ್ದ ರವಿಚಂದ್ರನ್ ಇದ್ದ ಬದ್ದ ಹಣವನ್ನೆಲ್ಲ ಸಿನಿಮಾಗೆ ಹಾಕಿ ಕೈ ಸುಟ್ಕೊಂಡಿದ್ರು. ಮುಂದೆ ಸಿನಿಮಾ ಮಾಡೋದಾ ಬೇಡವಾ ಅನ್ನೋ ಚಿಂತೆಯೂ ಇವರ ಸುತ್ತ ಸುಳಿದಾಡಿತ್ತು. ಇಂಥ ಹೊತ್ತಲ್ಲೇ ರವಿಚಂದ್ರನ್ ಮತ್ತೆ ಗಟ್ಟಿಯಾಗಿ ನೆಲೆ ನಿಲ್ಲೋದಕ್ಕೆ ಆಧಾರವಾಗಿದ್ದು ಇದೇ ರಾಮಾಚಾರಿ ಸಿನಿಮಾ. ಅಂದಿನ ಜನರೇಷನ್ಗೆ ಈ ಸಿನಿಮಾ ರೀಚ್ ಆಗುತ್ತೋ ಇಲ್ವೋ ಅನ್ನೋ ಹತ್ತಾರು ಪ್ರಶ್ನೆಗಳೇ ಎಲ್ಲರನ್ನ ಕಾಡಿದ್ವು. ಯಾಕಂದ್ರೆ ಈ ಸಿನಿಮಾ ಬರೋವರೆಗೂ ರವಿಚಂದ್ರನ್ ಲವರ್ ಬಾಯ್, ಹುಡುಗಿರ ಪಾಲಿನ ಡ್ರೀಮ್ ಬಾಯ್ ಆಗಿ ಗುರುತಿಸಿಕೊಂಡಿದ್ದವರು. ಆದ್ರೆ ಫಾರ್ the first time Ravichandran ಪೆದ್ದನ ಪಾತ್ರ ಮಾಡಿದ್ರು. ಹೀಗಾಗಿ ಈ ಸಿನಿಮಾವನ್ನ ಒಪ್ಕೋತಾರೋ ಇಲ್ವೋ ಅನ್ನೋ ಭಯವೂ ಇತ್ತು. ಆದ್ರೆ ಸಿನಿಮಾ ರಿಲೀಸ್ ಆದ ಮೇಲೆ ಸೃಷ್ಟಿಯಾಗಿದ್ದು ಮಾತ್ರ ಇತಿಹಾಸ. ಹಲವು ಸಿನಿಮಾ ಮಂದಿರಗಳಲ್ಲಿ ಈ ಸಿನಿಮಾ ಶತದಿನೋತ್ಸವ ಆಚರಿಸಿತ್ತು. ರವಿಚಂದ್ರನ್ ಮತ್ತು ಮಾಲಾಶ್ರೀ ಅಭಿನಯಕ್ಕೆ ವೀಕ್ಷಕರು ಬಹುಪರಾಕ್ ಹೇಳಿದ್ರು. ಆತ್ಮೀಯರೇ, ಈ ಸಿನಿಮಾ ನೋಡಿ ಬಂದವರನ್ನ ನಾಲ್ಕು ಪಾತ್ರಗಳು ತುಂಬಾನೇ ಕಾಡಿದ್ವು. ಮೊದಲನೆಯದ್ದು ರವಿಚಂದ್ರನ್, ಎರಡನೆಯದ್ದು ಮಾಲಾಶ್ರೀ, ಮೂರನೆಯದ್ದು ಲೋಕೇಶ್, ನಾಲ್ಕನೆಯದ್ದು ರವಿಚಂದ್ರನ್ ಅವರ ಅಮ್ಮನ ಪಾತ್ರ ಮಾಡಿದ ನಟಿ sumithra. ಆತ್ಮೀಯರೇ, ಈ ಸಿನಿಮಾ ಬರೋದಿಕ್ಕೂ ಮೊದಲೇ ಅದೆಷ್ಟೋ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ನಟಿ sumithra. ಆದ್ರೆ ಈ ಸಿನಿಮಾದಲ್ಲಿನ ಇವರ ಪಾತ್ರ ಮಾತ್ರ ಇಂದಿಗೂ ಕಾಡುವಂಥದ್ದು. ಪೆದ್ದ ಮಗನ ಸಂಭಾಳಿಸೋ ತಾಯಿ ಪಾತ್ರ ನಿಜಕ್ಕೂ ಮನ ಮುಟ್ಟಿತ್ತು. ಇಂಥ ಮೇರು ನಟಿ sumithra ಸಿನಿಮಾ ರಂಗಕ್ಕೆ ಕಾಲಿಟ್ಟು 40 ವರ್ಷಗಳೇ ಕಳೆದಿದೆ. ಹೀರೋಯಿನ್ ಆಗಿ, ಸಹ ನಟಿಯಾಗಿ, ಪೋಷಕ ನಟಿಯಾಗಿ ಹೀಗೆ ಸಿಕ್ಕಂತ ಎಲ್ಲ ಪಾತ್ರಗಳಲ್ಲೂ ಮನೋಜ್ಞ ಅಭಿನಯ ಮಾಡಿದವರು ನಟಿ sumithra. ಆತ್ಮೀಯರೇ, ಇವರ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇದೆ. ಆದರೆ ಇವರ ಇಬ್ರು ಹೆಣ್ಮಕ್ಳು ಮತ್ತು ಗಂಡನ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಇಬ್ರು ಹೆಣ್ಮಕ್ಳು ಕೂಡ ತಾಯಿಯಂತೆ ಸೂಪರ್ ಸ್ಟಾರ್, ಗಂಡ ಕೂಡ ಸ್ಟಾರ್ ಡೈರೆಕ್ಟರ್. ನಟಿ sumithra ಬದುಕಿನ ರೋಚಕ ಕಥೆ ಜೊತೆಗೆ ಕುಟುಂಬದ ರಹಸ್ಯವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ sumithra ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಜನಪ್ರಿಯ ನಟಿಯಾಗಿ ಮಿಂಚಿದವರು. 1972ರಲ್ಲಿ ತೆರೆಕಂಡ ಮಲಯಾಳಂನ ನರ್ತನ ಸಾಲ ಅನ್ನೋ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದ ಬಳಿಕ ಕನ್ನಡ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ನಾನಾ ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ನಟಿ sumithra ಹೀರೋಯಿನ್ ಆಗಿ ಕನ್ನಡದಲ್ಲಿ ಮಿಂಚಿದ್ದಕ್ಕಿಂತಲೂ ತೆಲುಗು, ತಮಿಳಿನಲ್ಲೇ ಹೆಸರು ಮಾಡಿದ್ದು ಹೆಚ್ಚು. ರಜನಿಕಾಂತ್, ಶಿವಾಜಿ ಗಣೇಶನ್, ಕಮಲ್ ಹಾಸನ್ ಹೀಗೆ ದಕ್ಷಿಣ ಭಾರತದ ನಾನಾ ಸ್ಟಾರ್ ನಟರ ಜೊತೆಗೆ ಅಭಿನಯಿಸಿದವರು ನಟಿ sumithra. 1975ರಲ್ಲಿ ತೆರೆಕಂಡ ಮುಗಿಯದ ಕಥೆ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಬಳಿಕ ವರ್ಷಗಳು ಉರುಳ್ತಾ ಇದ್ದಂತೆ ಪೋಷಕ ಪಾತ್ರಗಳತ್ತ ವಾಲ್ತಾರೆ. ಆಗಲೇ ನೋಡಿ ಇವರಿಗೆ ಕನ್ನಡದಲ್ಲಿ ಬಹುತೇಕ ಸಿನಿಮಾದ ಆಫರ್ ಹುಡ್ಕೊಂಡು ಬರೋದಕ್ಕೆ ಶುರುವಾಗಿದ್ದು. ಆ ಕಾಲದಲ್ಲಿ ಎಲ್ಲ ಸ್ಟಾರ್ ನಟರ ಸಿನಿಮಾದಲ್ಲಿ sumithra ಅವರು ಇರಲೇಬೇಕು ಅನ್ನೋ ಮಟ್ಟಿಗೆ ಹೆಸರುವಾಸಿಯಾಗಿದ್ರು.
ಅದರಲ್ಲೂ ಪುನೀತ್ ರಾಜ್ಕುಮಾರ್ ಸಿನಿಮಾಗಳಲ್ಲಂತೂ ನಟಿ sumithra ಅವರಿಗೆ ಒಂದು ಪಾತ್ರ ಫಿಕ್ಸ್ ಅನ್ನೋ ಹಾಗಿತ್ತು. ಅಷ್ಟರ ಮಟ್ಟಿಗೆ ಪೋಷಕ ಪಾತ್ರಗಳಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ರು. ಆತ್ಮೀಯರೇ, ನಟಿ sumithra ಅವರ ಗಂಡ ಸಹ ಕನ್ನಡ ಸಿನಿಮಾ ರಂಗ ಕಂಡ ಖ್ಯಾತ ನಿರ್ದೇಶಕರಲ್ಲೊಬ್ಬರು ಡಿ ರಾಜೇಂದ್ರ ಬಾಬು ಅವರೇ ನಟಿ sumithra ಅವರ ಪತಿ. ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರು ಮತ್ತು ಚಿತ್ರಕಥೆಗಾರರಾಗಿ ಗುರುತಿಸಿಕೊಂಡಿದ್ದರು. 1990ರಲ್ಲಿ ನಟನಾಗಿ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ್ದ ಡಿ ರಾಜೇಂದ್ರ ಬಾಬು ಅವರು ಬಳಿಕ ನಿರ್ದೇಶಕರಾಗಿ ಹೆಚ್ಚು ಪ್ರಸಿದ್ಧರಾದರು. 50 ಸಿನಿಮಾಗಳನ್ನ ನಿರ್ದೇಶಿಸಿದ್ದ ರಾಜೇಂದ್ರ ಬಾಬು ಒಂದು ಕಾಲದಲ್ಲಿ ಬಹುಬೇಡಿಕೆಯ ನಿರ್ದೇಶಕ ಅನ್ಸ್ಕೊಂಡಿದ್ರು. ಯಾಕಂದ್ರೆ ಇವರು ಮಾಡಿರೋ ಪ್ರತಿ ಸಿನಿಮಾಗಳು ಆ ಮಟ್ಟಕ್ಕೆ ಹಿಟ್ ಆಗ್ತಾ ಇದ್ವು. ಇವರು ನಿರ್ದೇಶಿಸಿದ ಮೊಟ್ಟ ಮೊದಲ ಸಿನಿಮಾವೇ ಜಿದ್ದು. ಬಳಿಕ ಕಾಳಿಂಗ ಸರ್ಪ, ಸ್ವಾಭಿಮಾನ, ಒಲವಿನ ಉಡುಗೊರೆ, ಯುಗ ಪುರುಷ, ಅಣ್ಣಯ್ಯ, ಕರುಳಿನ ಕೂಗು, ಹಾಲುಂಡತವರು, ಜೋಡಿ ಹಕ್ಕಿ, ಕುರುಬನ ರಾಣಿ, ದಿಗ್ಗಜರು, ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ನಟರನ್ನೇ ಹಾಕೊಂಡು ಸೂಪರ್ ಡೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು. ಇವರು ನಿರ್ದೇಶಿಸಿದ್ದ ಕೊನೆಯ ಸಿನಿಮಾ ಆರ್ಯನ್. 62 ವರ್ಷ ಬದುಕಿ 2013ರಲ್ಲಿ ಹೆಂಡತಿ ಮತ್ತು ಇಬ್ಬರು ಹೆಣ್ಮಕ್ಳನ್ನ ಬಿಟ್ಟು ಇಹಲೋಕ ಸೇರ್ತಾರೆ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ sumithra ಅವರಿಗೆ ಇಬ್ರು ಹೆಣ್ಮಕ್ಳು. ಅಮ್ಮನ ಸೌಂದರ್ಯವನ್ನ ಮೀರಿಸುವಂತ ಚೆಲುವು ಇವರದ್ದು. ಇವರೂ ಸಹ ಕನ್ನಡ ಸಿನಿಮಾ ರಂಗದಲ್ಲಿ ನಟಿಯಾಗಿ ಪದಾರ್ಪಣೆ ಮಾಡಿದ್ರು. ಇವರ ಮೊದಲ ಮಗಳೇ ಉಮಾಶಂಕರಿ ಅಲಿಯಾಸ್ ಉಮಾ. 2006ರಲ್ಲಿ ತೆರೆಕಂಡ ಉಪ್ಪಿದಾದ MBBS ಸಿನಿಮಾದಲ್ಲಿ ಉಪೇಂದ್ರ ಜೊತೆಗೆ ಹೀರೋಯಿನ್ ಆಗಿ ಮೊಟ್ಟ ಮೊದಲ ಬಾರಿಗೆ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಆದ್ರೆ ಅದ್ಯಾಕೋ ಅಷ್ಟರ ಮಟ್ಟಿಗೆ ಹಿಟ್ ಆಗಲಿಲ್ಲ. ಅಂದ್ರೆ ಅದಾಗಲೇ ಹಿಂದಿಯ ಮುನ್ನಾಬಾಯಿ MBBS cinema Telugu, ತಮಿಳಿನಲ್ಲಿ ರೀಮೇಕ್ ಆಗಿ ದೊಡ್ಡ ಸಕ್ಸಸ್ ಕಂಡಿತ್ತು. ಇದೇ ಸಿನಿಮಾವನ್ನ ಕನ್ನಡದಲ್ಲಿ ಉಪ್ಪಿದಾದ MBBS ಆಗಿ ರೀಮೇಕ್ ಮಾಡಿದ್ರು. ಈ ಸಿನಿಮಾ ಸೋತ್ರೂ ಸಹ ಉಮಾ ಅವರ ನಟನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಯಿತು. ಬಳಿಕ ವಿಜಯ್ ರಾಘವೇಂದ್ರ ನಟನೆಯ ಕಲ್ಲರಳಿ ಹೂವಾಗಿ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡ್ರು. ಆದ್ರೆ ಈ ಸಿನಿಮಾವು ಆ ಮಟ್ಟಿಗಿನ ಗೆಲುವು ಕಾಣಲ್ಲ. ಹೀಗೆ ಮೇಲಿಂದ ಮೇಲೆ ಮಾಡಿದ ಎಲ್ಲಾ ಸಿನಿಮಾ ಸೋತಿದ್ರಿಂದ ನಟಿ ಉಮಾ ಅವರಿಗೆ ಕನ್ನಡ ಸಿನಿಮಾದಲ್ಲಿ ಅವಕಾಶ ಕಡಿಮೆ ಆಗ್ತಾ ಇದೆ. ಸದ್ಯ ತೆಲುಗು, ತಮಿಳು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ಉಮಾ ಸೀರಿಯಲ್ ಜೊತೆ ಸಿನಿಮಾಗಳಲ್ಲೂ ಪೋಷಕ ನಟಿಯಾಗಿ ಪಾತ್ರ ಮಾಡ್ತಿದ್ದಾರೆ. ಆತ್ಮೀಯರೇ, ನಟಿ sumithra ಅವರ ಇನ್ನೊಬ್ಬಳು ಮಗಳ ಹೆಸರು ನಕ್ಷತ್ರ. ಇವರು ಕೂಡ ಅಕ್ಕ ಮತ್ತು ತಾಯಿಯಂತೆ ನಟಿ. ನಿಮಗೆಲ್ಲ ನೆನಪಿರಬಹುದು, 2009ರಲ್ಲಿ ವಿಜಯ್ ರಾಘವೇಂದ್ರ ಮತ್ತು ಯಶ್ ಅಭಿನಯದ ಗೋಕುಲ ಅನ್ನೋ ಸಿನಿಮಾ ಬಂದಿತ್ತು. ಈ ಸಿನಿಮಾ ಮೂಲಕವೇ ನಟಿಯಾಗಿ ಪದಾರ್ಪಣೆ ಮಾಡಿದವರು ನಟಿ ನಕ್ಷತ್ರ. ಈ ಸಿನಿಮಾದಲ್ಲಿ ಯಶ್ ಲವರ್ ಪಾತ್ರದಲ್ಲಿ ನಕ್ಷತ್ರ ಕಾಣಿಸಿಕೊಂಡಿದ್ರು. ಆಗಿನ ಕಾಲದಲ್ಲಿ ಗೋಕುಲ ಸಿನಿಮಾ ಒಳ್ಳೆ ಹೆಸರು ಮಾಡಿತ್ತು. ಅಂದಿನ ದಿನಗಳಲ್ಲೇ 5 ಕೋಟಿ ಕಲೆಕ್ಷನ್ ಮಾಡಿತ್ತು. 2009ರ ಸಮಯದಲ್ಲಿ 5 ಕೋಟಿ ಕಲೆಕ್ಷನ್ ಅಂದ್ರೆ ಸಣ್ಣ ಪುಟ್ಟ ಅಮೌಂಟ್ ಅಲ್ಲ. ಅಕ್ಕನಿಗೆ ಸಿಗದ ಗೆಲುವು ತಂಗಿಗೆ ಸಿಕ್ತು ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ನಕ್ಷತ್ರ ಮಾಡಿದ ಮೊದಲ ಸಿನಿಮಾವೇ ಇಷ್ಟು ದೊಡ್ಡ ಹಿಟ್ ಆಗಿದ್ರಿಂದ ಮೇಲಿಂದ ಮೇಲೆ ಒಂದಿಷ್ಟು ಆಫರ್ ಹುಡ್ಕೊಂಡು ಬಂದ್ವು. ಇದಾದ ಮೇಲೆ Hare Rama Hare Krishna, Fair and Lovely ಹೀಗೆ 8-10 ಸಿನಿಮಾಗಳಲ್ಲಿ ನಟಿಸಿದ್ರು ನಕ್ಷತ್ರ. ಆದರೆ ಯಾವೊಂದು ಸಿನಿಮಾದಲ್ಲೂ ಗಟ್ಟಿ ಪಾತ್ರ ಕೊಡಲಿಲ್ಲ. ಹೀಗಾಗಿ ನಕ್ಷತ್ರ ಸಹ ಕನ್ನಡ ಸಿನಿಮಾ ರಂಗದಿಂದ ದೂರ ಆದರು. ಆತ್ಮೀಯರೇ, ನಟಿ sumithra ಅವರು ಅಭಿನಯಿಸಿದ ಕನ್ನಡ ಸಿನಿಮಾಗಳಿಗೆ ಹೋಲಿಸಿಕೊಂಡ್ರೆ ತಮಿಳು, ಮಲಯಾಳಂನಲ್ಲಿ ಅತಿ ಹೆಚ್ಚು ಪಾಪ್ಯುಲರ್. ಮಲಯಾಳಂನ 30 ಸಿನಿಮಾಗಳಲ್ಲಿ ನಟಿಸಿದ್ರೆ ತಮಿಳಿನಲ್ಲಿ 43 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಹೆಮ್ಮೆಯ ವಿಷಯ ಅಂದ್ರೆ ಇವರ ಇಡೀ ಕುಟುಂಬ ಬಣ್ಣದ ಬದುಕಿಗೆ ತಮ್ಮನ್ನ ಮೀಸಲಿಟ್ಟಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.